ಜುಲೈ 25 ಶ್ರಾವಣ ಮತ್ತು ನಾಗಪಂಚಮಿಯ ಮೊದಲ ಶುಕ್ರವಾರ ಮನೆಯಲ್ಲಿ ಈ ಪೂಜೆ ಮಾಡಿ 7 ತಲೆಮಾರುಗಳ ಅಕ್ಷಯ ಸಂಪತ್ತು ದೊರೆಯುತ್ತದೆ. ಮೊದಲ ಶ್ರಾವಣವು ಜುಲೈ 25 ಶುಕ್ರವಾರದಂದು ಬರುತ್ತಿದೆ. ಈ ದಿನವು ನಾಗಪಂಚಮಿಯೊಂದಿಗೆ ಸೇರಿಕೊಳ್ಳುತ್ತದೆ. ಈ ನಾಗಪಂಚಮಿಯನ್ನು ಕೆಲವು ಮಂದಿ ಗರುಡ ಪಂಚಮಿ ಎಂದು ಕರೆಯುತ್ತಾರೆ. ಬಹಳ ವಿಶೇಷವಾದ ದಿನ. ಈ ಪವಿತ್ರ ಶ್ರಾವಣ ಮಾಸವು ಆಧ್ಯಾತ್ಮಿಕ ವೈಭವ ಮತ್ತು ಸಾಂಸ್ಕೃತಿಕ ಆನಂದದ ತಿಂಗಳು. ನಾಗಪಂಚಮಿಯ ಮಹತ್ವವನ್ನು ಶಿವನೇ ಸ್ಕಂದ ಪುರಾಣದಲ್ಲಿ ವಿವರಿಸಿದ್ದಾನೆ. ಶ್ರಾವಣದ ಶುದ್ಧ ಪಂಚಮಿಯಂದು ಆಚರಿಸಲಾಗುವ ನಾಗಪಂಚಮಿಯು ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿದೆ. ಅಲ್ಲದೆ ಈ ವಿಡಿಯೋವನ್ನು ನೋಡುವ ಮೊದಲು ದಯವಿಟ್ಟು ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಎಂದು ಹೇಳುವ ಒಂದು ಸಣ್ಣ ಕಮೆಂಟನ್ನು ಮಾಡಿ. ನಾಗಪಂಚಮಿಯ ದಿನದಂದು ಸರ್ಪಗಳನ್ನು ಪೂಜಿಸಿ ಗೋಧಿ ಗಂಜಿಯನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ನಾಗಪಂಚಮಿಯ ದಿನದಂದು ಜನರು ದಿನವಿಡೀ ಉಪವಾಸವಿದ್ದು ರಾತ್ರಿ ಊಟ ಮಾಡುತ್ತಾರೆ. ನಾಗದೇವತೆಗಳನ್ನು ಪೂಜಿಸಿ ಹುತ್ತಕ್ಕೆ ಹಾಲು ಸುರಿಯುವವರಿಗೆ ಯಾವುದೇ ವಿಷಕಾರಿ ರೋಗಗಳು ಬರುವುದಿಲ್ಲ. ಪ್ರತಿದಿನ ಮತ್ತು ನಾಗಪಂಚಮಿಯ ದಿನದಂದು ಸರ್ಪಸ್ತೋತ್ರವನ್ನು ಪಠಿಸುವವರಿಗೆ ಇಂದ್ರಿಯಗಳಿಂದ ಯಾವುದೇ ನೋವು ಅಥವಾ ಕಾಯಿಲೆ ಬರುವುದಿಲ್ಲ. ಕುಟುಂಬವು ಅಭಿವೃದ್ಧಿ ಹೊಂದುತ್ತದೆ, ಫಲವತ್ತತೆ ಇರುತ್ತದೆ, ಕೆಲಸವು ಸಿದ್ಧಿಯಾಗುತ್ತದೆ. ಅದೇ ರೀತಿ ಎಲ್ಲ ಕೆಲಸಗಳು ಸರಿಯಾಗಿ ಪೂರ್ಣಗೊಳ್ಳುತ್ತವೆ. ಕಾಲದೋಷಗಳು ಮತ್ತು ನಾಗದೋಷಗಳು ಸಹ ನಿವಾರಣೆಯಾಗುತ್ತವೆ. ಅದೇ ರೀತಿ ಶ್ರಾವಣ ಮಾಸದ ಪ್ರತಿ ಶುಕ್ರವಾರವೂ ವಿಶೇಷವಾಗಿರುತ್ತದೆ. ಏಕೆಂದರೆ ಲಕ್ಷ್ಮಿ ಶುಕ್ರವಾರ ಲಕ್ಷ್ಮೀ ದೇವಿಗೆ ಸಮರ್ಪಿತವಾಗಿದೆ. ಆದಾಗ್ಯೂ ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ದೇವಿಯು ವೈಕುಂಠವನ್ನು ತೊರೆದು ಭೂಮಿಗೆ ಬಂದು ತನ್ನ ಭಕ್ತರು ಮಾಡುವ ಪೂಜೆಯನ್ನು ವೀಕ್ಷಿಸುತ್ತಾಳೆ, ಕಾಣಿಕೆಗಳನ್ನು ಸ್ವೀಕರಿಸುತ್ತಾಳೆ, ತುಂಬ ಸಂತೋಷ ಪಡುತ್ತಾಳೆ ಮತ್ತು ತನ್ನ ಭಕ್ತರ ಮೇಲೆ ತಾನು ಬಯಸುವ ಎಲ್ಲ ಆಶೀರ್ವಾದಗಳನ್ನು ಧಾರೆ ಎರೆಯುತ್ತಾಳೆ. ಮತ್ತು ಈ ಶಕ್ತಿಶಾಲಿ ಶ್ರಾವಣ ಮಾಸದಲ್ಲಿ ಶ್ರಾವಣದ ಪ್ರತಿ ಶುಕ್ರವಾರದಂದು ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನು ಅವಳು ಇಷ್ಟಪಡುವ ರೀತಿಯಲ್ಲಿ ಪೂಜಿಸಿ. ಅವಳು ನಿಮ್ಮ ಪೂಜೆಗೆ ಪುಳಕಿತಳಾಗುತ್ತಾಳೆ ಮತ್ತು ನಿಮ್ಮ ಮನೆಯ ಮೇಲೆ ತನ್ನ ಆಶೀರ್ವಾದವನ್ನು ಸುರಿಸುತ್ತಾಳೆ. ಶ್ರಾವಣ ಮಾಸದ ಶುಕ್ರವಾರದಂದು ಮಹಿಳೆಯರು ಬೆಳಿಗ್ಗೆ ಬೇಗ ಎದ್ದು ಮನೆ ಮತ್ತು ಮುಖಮಂಟಪವನ್ನು ಸ್ವಚ್ಛಗೊಳಿಸಿ ಮನೆಯ ಮುಂದೆ ರಂಗೋಲಿ ಬಿಡಿಸಿ ಧಾರ್ಮಿಕ ಸ್ನಾನ ಮಾಡಬೇಕು. ನಂತರ ಸ್ನಾನ ಮಾಡಿ ನಿಮ್ಮ ಮನೆಯ ಹೊಸ್ತಿಲುಗಳಿಗೆ ಅರಿಶಿಣ ಬಳಿದು ಕೇಸರಿ ದಾರಗಳಿಂದ ಅಲಂಕರಿಸಿ ಮನೆಯ ಪ್ರವೇಶ ದ್ವಾರದಲ್ಲಿ ತೋರಣಗಳನ್ನು ನಿರ್ಮಿಸಬೇಕು.
ನಿಮ್ಮ ಮನೆಯ ಮುಂದೆಯೂ ಅಕ್ಕಿ ಹಿಟ್ಟಿನೊಂದಿಗೆ 8 ಎಳೆಯ ರಂಗೋಲಿಯನ್ನು ಬಿಡಿಸಿ ಮತ್ತು ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಿಂಪಡಿಸಿ. ಈ ಶ್ರಾವಣ ಶುಕ್ರವಾರದಂದು ನಿಮ್ಮ ಮನೆ ಬಾಗಿಲು ವರ್ಣಮಯವಾಗಿರಬೇಕು. ಮನೆ ಬಾಗಿಲು ವರ್ಣಮಯ ಮತ್ತು ಹಸಿರು ಬಣ್ಣದ್ದಾಗಿರುವ ತೋರಣವನ್ನು ನೋಡಿ ಮನೆಗೆ ಲಕ್ಷ್ಮೀದೇವಿ ತಕ್ಷಣ ಪ್ರವೇಶಿಸುತ್ತಾಳೆ. ಪೂಜೆ ಮಾಡುವ ಮಹಿಳೆಯರು ಸೀರೆ ಉಟ್ಟು ಕುಂಕುಮ ಹಚ್ಚಿಕೊಂಡು ಪಾದಗಳಿಗೆ ಅರಿಶಿಣ ಹಚ್ಚಿಕೊಂಡು ಕೈಗಳಿಗೆ ಬಳೆಗಳನ್ನು ಧರಿಸಿ ಲಕ್ಷ್ಮೀದೇವಿಯ ಹಾಗೆ ಕಾಣಬೇಕು. ನಂತರ ನಿಮ್ಮ ಮನೆಯಾದ್ಯಂತ ಅರಿಶಿನದ ನೀರನ್ನು ಸಿಂಪಡಿಸಿ ಮತ್ತು ಪೂಜಾ ಕೋಣೆಯನ್ನು ಸಹ ಅಲಂಕರಿಸಿ ಪೂಜೆಗೆ ಸಿದ್ಧರಾಗಿ. ಪೂಜೆಯನ್ನು ಪ್ರಾರಂಭಿಸುವ ಮೊದಲು ನಿಮ್ಮ ಪೂಜಾ ಕೋಣೆಯ ಮುಂದೆ ಅಕ್ಕಿ ಹಿಟ್ಟಿನಿಂದ ಒಂದು ಅಷ್ಟದಳ ರಂಗೋಲಿ ಬಿಡಿಸಿ. ನಿಮ್ಮ ಪೂಜಾ ಕೋಣೆಯಲ್ಲಿ ಲಕ್ಷ್ಮೀ ದೇವಿಯ ಚಿತ್ರದ ಮೇಲೆ ಶ್ರೀಗಂಧದ ಪೇಸ್ಟ್ ಹಚ್ಚಿ, ಅರಿಶಿಣ ಮತ್ತು ಕುಂಕುಮ ಹಚ್ಚಿ ಮತ್ತು ಲಕ್ಷ್ಮೀ ದೇವಿಯ ಚಿತ್ರವನ್ನು ತುಳಸಿ ಎಲೆಗಳು, ಗುಲಾಬಿ ದಳಗಳು ಅಥವಾ ಕಮಲದ ಹೂವುಗಳಿಂದ ಅಲಂಕರಿಸಿ. ಶ್ರಾವಣದಲ್ಲಿ ಶುಕ್ರವಾರದಂದು ಮಾಡುವ ಪೂಜೆಗಳಲ್ಲಿ ತುಳಸಿ ಎಲೆಗಳನ್ನು ಮತ್ತು ಗುಲಾಬಿ ಹೂವುಗಳನ್ನು ಖಂಡಿತವಾಗಿಯೂ ಇರಬೇಕು. ಏಕೆಂದರೆ ಲಕ್ಷ್ಮೀ ದೇವಿಗೆ ಗುಲಾಬಿ ಹೂವುಗಳು ತುಂಬ ಇಷ್ಟ. ಕಮಲದ ಹೂವುಗಳು ಅಷ್ಟೇ. ಲಕ್ಷ್ಮೀ ದೇವಿಗೆ ಈ ಹೂವುಗಳು ತುಂಬ ಪ್ರಿಯವಾದವುಗಳು. ಅದೇ ರೀತಿ ಲಕ್ಷ್ಮೀ ದೇವಿಯು ತುಳಸಿ ದಳದಲ್ಲಿ ವಾಸಿಸುತ್ತಾಳೆ. ಆದ್ದರಿಂದ ಶ್ರಾವಣದಲ್ಲಿ ಪ್ರತಿ ಶುಕ್ರವಾರದಂದು ಮನೆಯಲ್ಲಿ ಪೂಜೆ ಮಾಡುವಾಗ ಖಂಡಿತವಾಗಿಯೂ ಇವುಗಳನ್ನು ಹೊಂದಿರಬೇಕು. ಆಗ ಮಾತ್ರ ನೀವು ಮಾಡುವ ಪೂಜೆಗಳಿಂದ ಲಕ್ಷ್ಮೀ ದೇವಿಯು ಸಂತೋಷ ಪಡುತ್ತಾಳೆ. ಅಲ್ಲದೆ ನಿಮ್ಮಲ್ಲಿರುವ ಮುತ್ತಿನ ಹಾರಗಳು ಅಥವಾ ಚಿನ್ನದ ಆಭರಣಗಳನ್ನು ಲಕ್ಷ್ಮೀ ದೇವಿಯ ಚಿತ್ರದ ಮೇಲೆ ಇರಿಸಿ. ದೇವಿಯು ತುಂಬ ಸಂತೋಷ ಪಡುತ್ತಾಳೆ. ಲಕ್ಷ್ಮೀ ದೇವಿಯ ಚಿತ್ರವನ್ನು ಅಲಂಕರಿಸಿದ ನಂತರ ಲಕ್ಷ್ಮೀ ದೇವಿಯ ಚಿತ್ರದ ಮುಂದೆ ಲಕ್ಷ್ಮೀ ದೇವಿಗೆ ಕೆಂಪು ಜಾಕೆಟ್ ಪೀಸ್ ಮತ್ತು ತಾಂಬೂಲವನ್ನು ಅರ್ಪಿಸಿ ಮತ್ತು ಲಕ್ಷ್ಮೀ ದೇವಿಗೆ ನಿಮ್ಮ ನಮಸ್ಕಾರಗಳನ್ನು ಅರ್ಪಿಸಿ. ಅಲ್ಲದೆ ದೇವಿಯ ಚಿತ್ರದ ಮುಂದೆ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಒಂದು ಡಜನ್ ಅಥವಾ ಅರ್ಧ ಡಜನ್ ಬಳೆಗಳನ್ನು ಅರ್ಪಿಸಿ. ಅಲ್ಲದೆ ಒಂದು ತಾಮ್ರ ಅಥವಾ ಹಿತ್ತಾಳೆಯ ಪಾತ್ರೆಯನ್ನು ನೀರಿನಿಂದ ತುಂಬಿಸಿ ಅದಕ್ಕೆ 2 ತುಳಸಿ ಎಲೆಗಳನ್ನು ಸೇರಿಸಿ ಪೂಜಾ ಕೋಣೆಯಲ್ಲಿ ಇರಿಸಿ. ಪೂಜೆ ಮುಗಿದ ನಂತರ ನಿಮ್ಮ ಮನೆಯಲ್ಲಿರುವ ಪ್ರತಿಯೊಬ್ಬರು ಈ ತಾಮ್ರದ ಪಾತ್ರೆಯಲ್ಲಿರುವ ನೀರನ್ನು ಪವಿತ್ರ ಜಲವೆಂದು ಭಾವಿಸಿ ತೆಗೆದುಕೊಳ್ಳಬೇಕು. ದೇವರ ಶಕ್ತಿಯು ಈ ತಾಮ್ರದ ಪಾತ್ರೆಯಲ್ಲಿ ಸಂಗ್ರಹವಾಗಿದೆ. ನಂತರ 2 ಹಿಟ್ಟಿನ ದೀಪಗಳನ್ನು ಮಾಡಿ ಅವುಗಳಲ್ಲಿ ಹಸುವಿನ ತುಪ್ಪವನ್ನು ಸುರಿಯಿರಿ. ದೀಪಕ್ಕೆ 5 ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡಿ. ಶ್ರಾವಣ ಮಾಸದ ಪ್ರತಿ ಶುಕ್ರವಾರದಂದು ನಿಮ್ಮ ಮನೆಯಲ್ಲಿ ಹಾಲು ಕುದಿಸಿದರೆ ಅದು ನಿಮ್ಮ ಮನೆಗೆ ಮಹಾ ಆಶೀರ್ವಾದವನ್ನು ತರುತ್ತದೆ. ಅಲ್ಲದೆ ಈ ಹಾಲಿನಿಂದ ಪರಮಾನ್ನವನ್ನು ಮಾಡಿ ಲಕ್ಷ್ಮೀ ದೇವಿಗೆ ಅರ್ಪಿಸಿ ಅಥವಾ ನಿಮ್ಮ ಪೂಜೆಯ ಸಮಯದಲ್ಲಿ ದೇವಿಗೆ ಒಂದು ತುಂಡಾದರೂ ಬೆಲ್ಲವನ್ನು ಅರ್ಪಿಸಿ.
ಕೊನೆಯದಾಗಿ ಒಂದು ಏಲಕ್ಕಿಯೊಂದಿಗೆ ದೇವಿಗೆ ಆರತಿ ಅರ್ಪಿಸಿ, ಧೂಪ ಹಾಕಿ, 3 ಸುತ್ತು ಹಾಕಿ ಮತ್ತು ನಿಮ್ಮ ಇಚ್ಛೆಗಳನ್ನು ದೇವಿಗೆ ಅರ್ಪಿಸಿ. ಅಲ್ಲದೆ ನಿಮ್ಮ ಪೂಜಾ ಕೋಣೆಯಿಂದ ಅಕ್ಷತೆಗಳನ್ನು ನಿಮ್ಮ ಮನೆಯಲ್ಲಿರುವ ಎಲ್ಲರ ತಲೆಯ ಮೇಲೆ ಇರಿಸಿ ಮತ್ತು ನಿಮ್ಮ ಪ್ರಾರ್ಥನೆಗಳನ್ನು ದೇವಿಗೆ ಸಲ್ಲಿಸಿ. ಪೂಜಾ ಕೋಣೆಯಲ್ಲಿರುವ ಅಕ್ಷತೆಗಳು ದೈವಿಕ ಶಕ್ತಿಯನ್ನು ಹೊಂದಿವೆ. ಆದ್ದರಿಂದ ಪೂಜೆ ಮುಗಿದ ನಂತರ ನೀವು ಅಕ್ಷತೆಗಳನ್ನು ನಿಮ್ಮ ತಲೆಯ ಮೇಲೆ ಇಡುತ್ತಿದ್ದರೆ ಲಕ್ಷ್ಮೀದೇವಿಯ ಆಶೀರ್ವಾದವು ನಿಮ್ಮ ಕುಟುಂಬದ ಮೇಲೆ ಯಾವಾಗಲೂ ಇರುತ್ತದೆ. ಈ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ನೀವು ತುಳಸಿ ಪೂಜಿಸಿದರೆ ನಿಮ್ಮ ಮನೆಗೆ ರಾಜಯೋಗ ಬರುತ್ತದೆ. ನೀವು ಯಾವಾಗಲೂ ತುಳಸಿ ಮರದ ಬಳಿ ದೀಪ ಹಚ್ಚಿ, ಅರಿಶಿನ ಮತ್ತು ಕುಂಕುಮವನ್ನು ಹಾಕಿ, ಅದಕ್ಕೆ ಪ್ರದಕ್ಷಿಣೆ ಹಾಕಿ ನಮಸ್ಕರಿಸಿದರೆ ನಿಮ್ಮ ಮನಸ್ಸಿನಲ್ಲಿರುವ ಯಾವುದೇ ಆಸೆ ಖಂಡಿತವಾಗಿಯೂ ಈಡೇರುತ್ತದೆ. ಶ್ರಾವಣದಲ್ಲಿ ಶುಕ್ರವಾರ ಪೂಜೆ ಮಾಡುವವರು ಮುತ್ತೈದೆಯನ್ನು ನಿಮ್ಮ ಮನೆಗೆ ಆಹ್ವಾನಿಸಬೇಕು ಮತ್ತು ಆ ಮುತ್ತೈದೆಯನ್ನು ಲಕ್ಷ್ಮೀದೇವಿಯ ರೂಪವೆಂದು ಭಾವಿಸಬೇಕು. ಅವಳಿಗೆ ತಾಂಬೂಲ ನೀಡಿ ಆತಿಥ್ಯ ವಹಿಸಿ ಅವರ ಆಶೀರ್ವಾದವನ್ನು ಪಡೆಯಬೇಕು. ಈ ರೀತಿಯ ಪೂಜೆಯನ್ನು ಮುಗಿಸಿದ ನಂತರ ಅಂತಿಮವಾಗಿ 3 ಬಾರಿ ಗಂಟೆ ಬಾರಿಸಿ. ನಿಮ್ಮ ಮನಸ್ಸಿನಲ್ಲಿರುವ ಆಸೆಗಳನ್ನು ದೇವಿಗೆ ಹೇಳಿ ನಮಸ್ಕರಿಸಿದರೆ ನಿಮ್ಮ ಎಲ್ಲ ಆಸೆಗಳು ನೇರವಾಗಿ ಆಕೆಗೆ ತಲುಪುತ್ತವೆ. ಈ ಶ್ರಾವಣ ಮಾಸದ ಮುಂದಿನ 4 ಶುಕ್ರವಾರಗಳಂದು ಯಾವುದೇ ಶುಕ್ರವಾರದಂದು ನೀವು ಮನೆಯಲ್ಲಿ ಈ ಪೂಜೆಯನ್ನು ಮಾಡಿದರೆ ಲಕ್ಷ್ಮೀದೇವಿಯು ನಿಮ್ಮ ಮನೆಗೆ ಆಶೀರ್ವಾದ ಮಾಡುತ್ತಾಳೆ. ನೀವು ಯಾವುದೇ ಆರ್ಥಿಕ ಸಮಸ್ಯೆಗಳಿಲ್ಲದೆ ಸಂತೋಷ ಮತ್ತು ಆರಾಮದಾಯಕ ಜೀವನವನ್ನು ನಡೆಸುತ್ತೀರಿ. ಈ ಶ್ರಾವಣ ಮಾಸದಲ್ಲಿ ದೇವಿಯನ್ನು ಪೂಜಿಸಿ ಉಪವಾಸ ಮಾಡಿದರೆ ತುಂಬ ಒಳ್ಳೆಯದು. ಉಪವಾಸ ಮಾಡಲು ಸಾಧ್ಯವಾಗದವರು ಕನಿಷ್ಠ ಪಕ್ಷ ತಾವು ಸೇವಿಸುವ ಆಹಾರದಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಲ್ಲದಿರುವುದನ್ನು ಖಚಿತಪಡಿಸಿಕೊಳ್ಳಬೇಕು. ವಿಶೇಷವಾಗಿ ಈ ಶ್ರಾವಣ ಮಾಸದಲ್ಲಿ ನೀವು ಒಂದು ತಿಂಗಳು ಪೂಜೆ ಮಾಡಿದರೆ ಮಹಿಳೆಯರು ಹಸಿರು ತರಕಾರಿಗಳು ಮತ್ತು ಬದನೆಕಾಯಿಗಳನ್ನು ತಿನ್ನಬಾರದು ಎಂದು ಹೇಳಲಾಗುತ್ತದೆ. ಅಲ್ಲದೆ ಈ ಶ್ರಾವಣ ಮಾಸದಲ್ಲಿ ಅನೇಕ ಜನರು ತಮ್ಮ ಮನೆಯ ಮುಂದೆ ಕುಂಬಳಕಾಯಿಯನ್ನು ಕಟ್ಟುತ್ತಾರೆ. ಕುಂಬಳಕಾಯಿ ಲಕ್ಷ್ಮೀ ದೇವಿಯ ರೂಪ. ನಿಮ್ಮ ಮನೆಯ ಮುಂದೆ ಬೂದುಗುಂಬಳಕಾಯಿ ಇದ್ದರೆ ನಿಮ್ಮ ಕುಟುಂಬ ಸುರಕ್ಷಿತವಾಗಿದೆ ಎಂದರ್ಥ. ಆದ್ದರಿಂದ ಈ ಶ್ರಾವಣ ಮಾಸದಲ್ಲಿ ನೀವು ನಿಮ್ಮ ಮನೆಯ ಮುಂದೆ ಬೂದುಗುಂಬಳಕಾಯಿಯನ್ನು ಕಟ್ಟಿದರೆ ಲಕ್ಷ್ಮೀದೇವಿಯು ನಿಮ್ಮ ಮನೆಗೆ ಬರುತ್ತಾಳೆ. ಅಲ್ಲದೆ ಈ ಶ್ರಾವಣ ಮಾಸದಲ್ಲಿ ಮಹಿಳೆಯರು ತಮ್ಮ ಪೂರ್ವಜರ ಮನೆಯಿಂದ ಗೋರಂಟಿ ಸೊಪ್ಪು ತರಬೇಕು. ಗೋರಂಟಿ ಸೊಪ್ಪು ಗೌರಿ ದೇವಿಯ ರೂಪ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರಬೇಕೆಂದು ನೀವು ಬಯಸಿದರೆ, ನಿಮ್ಮ ಅದೃಷ್ಟ 100 ವರ್ಷಗಳ ಕಾಲ ಇದ್ದರೆ ಈ ಶ್ರಾವಣ ಮಾಸದಲ್ಲಿ ಮಹಿಳೆಯರು ಖಂಡಿತವಾಗಿಯೂ ತಮ್ಮ ಹುಟ್ಟೂರಿನಿಂದ ಗೋರಂಟಿ ತಂದು ಕೈಕಾಲುಗಳಿಗೆ ಹಚ್ಚಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಮನೆಗೆ ಹಣ ಬರುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ.
ನಮ್ಮ ಹಿಂದೂ ಧರ್ಮದಲ್ಲಿ ಕಲ್ಲುಪ್ಪನ್ನು ಲಕ್ಷ್ಮೀ ದೇವಿಗೆ ಹೋಲಿಸಲಾಗಿದೆ. ಆದ್ದರಿಂದ ಈ ಶ್ರಾವಣ ಮಾಸದಲ್ಲಿ ಪ್ರತಿ ಶುಕ್ರವಾರ ಮನೆಯಲ್ಲಿ ಪೂಜೆ ಮಾಡಿ ಮತ್ತು ಬೆಳಗ್ಗೆ 7 ಗಂಟೆಯ ಮೊದಲು ಕಲ್ಲುಪ್ಪುಗಳ ಪ್ಯಾಕೆಟ್ ಖರೀದಿಸಿ ಮನೆಗೆ ತಂದುಕೊಡಿ. ಶುಕ್ರವಾರದಂದು ನಿಮ್ಮ ಮನೆಗೆ ತಂದರೆ ಲಕ್ಷ್ಮೀ ದೇವಿಯು ನಮ್ಮ ಮನೆಗೆ ಬಂದಂತೆ. ಆದ್ದರಿಂದ ಹಣದ ಸಮಸ್ಯೆಯಿಂದ ಬಳಲುತ್ತಿರುವವರು ಈ ಪರಿಹಾರವನ್ನು ಪ್ರಯತ್ನಿಸಿ. ಶೀಘ್ರದಲ್ಲೇ ನಿಮ್ಮ ಎಲ್ಲ ಆರ್ಥಿಕ ಸಮಸ್ಯೆಗಳು ಪರಿಹಾರವಾಗುತ್ತವೆ ಮತ್ತು ನಿಮ್ಮ ಆರ್ಥಿಕವಾಗಿ ಉತ್ತಮವಾಗಿ ಸ್ಥಿತಿಯಲ್ಲಿರುತ್ತೀರಿ. ಅದೇ ರೀತಿ ತ್ರಿಮೂರ್ತಿಗಳು ತೆಂಗಿನಕಾಯಿಯಲ್ಲಿ ವಾಸಿಸುತ್ತಾರೆ. ಆದ್ದರಿಂದ ನೀವು ತೀವ್ರ ಬಡತನದಿಂದ ಬಳಲುತ್ತಿದ್ದರೆ ಶ್ರಾವಣದ ಪ್ರತಿ ಶುಕ್ರವಾರದಂದು ಮನೆಯಲ್ಲಿ ಪೂಜೆ ಮಾಡುವಾಗ ದೇವಿಗೆ ನಮಸ್ಕರಿಸಿ ತೆಂಗಿನಕಾಯಿ ಒಡೆಯಿರಿ. ಹೀಗೆ ಮಾಡುವುದರಿಂದ ನೀವು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ನಿಮ್ಮ ಮನೆಗೆ ಆಕರ್ಷಿಸುತ್ತೀರಿ. ಈ ಶ್ರಾವಣ ಮಾಸದಲ್ಲಿ ಮನೆಯನ್ನು ಸ್ವಚ್ಛವಾಗಿ ಮತ್ತು ಪರಿಮಳಯುಕ್ತವಾಗಿ ಇರಿಸಿದರೆ ಲಕ್ಷ್ಮೀ ದೇವಿಯು ಹಿಂಜರಿಕೆ ಇಲ್ಲದೆ ಆ ಮನೆಗೆ ಪ್ರವೇಶಿಸುತ್ತಾಳೆ. ಆ ಮೂಲಕ ಆ ಮನೆಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತಾಳೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸ್ನೇಹಿತರ ಜೊತೆ ಶೇರ್ ಮಾಡಿಕೊಳ್ಳಿ. ಅಲ್ಲದೆ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಸ್ವೀಕರಿಸಲು ಬಯಸಿದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿರಿ. ತುಂಬ ಹೃದಯದ ಧನ್ಯವಾದಗಳು.